ತುಂಬಾ ಜನ ಹೇಳೋದ್ ಕೇಳಿದ್ದೀನಿ, ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಅಷ್ಟು ಈಸಿ ಅಲ್ಲ, ಅದು ಕೇಕ್ ವಾಕ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ಇಂಡಸ್ಟ್ರಿಯಲ್ಲೂ ಇದೆ, ಬಟ್ ಈ ಇಂಡಸ್ಟ್ರಿ ಅಂತ ಬಂದಾಗ ಸ್ವಲ್ಪ ಜಾಸ್ತಿ ಹೇಳೋದನ್ನ ನಾನು ಕೇಳಿದ್ದೀನಿ.
ಹ್ಮ್ ಹ್ಮ್
ಹೆಂಗೆ ನಿಮ್ಗೆ ಯಾವ್ದಾದ್ರು ಆ ಥರ ಅನುಭವಗಳು ಆಯ್ತಾ? ಅಂದ್ರೆ ಒಬ್ಬ ಸಿಂಗಲ್ ಪೇರೆಂಟ್ ಆಗಿರ್ಬೋದು, ಒಬ್ಬ ಹೆಣ್ಮಗಳಾಗಿರ್ಬೋದು, ಯಾವತ್ತಾದ್ರೂ ಕಷ್ಟ ಈ ಇಂಡಸ್ಟ್ರಿ ನನ್ಗೆ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಹ್ಮ್ ತುಂಬ ಕಡೆ ಅನಿಸಿದೆ, ತುಂಬ ಕಡೆ ಅನಿಸಿದೆ. ಅದನ್ನ ಫೇಸ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಹೀಗೆ ಅಂತಾನೆ ನಾವು ಹೇಳಲಿಕ್ಕಾಗಲ್ಲ. ಕೆಲವೊಂದ್ಸಲ ಕೆಲವೊಂದು ನೋವುಗಳನ್ನ ನಾನು ತುಂಬ ಅನುಭವಿಸಿದ್ದೀನಿ, ಅತ್ತಿದ್ದೀನಿ. ತುಂಬ ಕಡೆ ನನ್ನ ಹೋರಾಟವನ್ನು ಕೂಡ ನಾನು ತೋರಿಸಿದ್ದೀನಿ. ಎಲ್ಲವನ್ನು ಮೀರಿ ಬದುಕೋದಿದೆಯಲ್ಲ ತುಂಬ ಕಷ್ಟ. ಈಗ ನಾವು ಟೆಕ್ನಿಷಿಯನ್ಸ್, ನೀವು ನಮಗಿಂತ ದೊಡ್ಡವ್ರನ್ನೇ ತಗೊಳ್ಳಿ, ಹೀರೋಯಿನ್ಸ್ ಇರ್ಬೋದು, ಕಿರುತೆರೆಯ ನಟಿಯರಿರ್ಬೋದು, ಅವರು ತುಂಬಾನೇ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಕೆಲವರು ಹೇಳ್ಕೊತಾರೆ, ಬಾಯಿ ಬಿಟ್ಟು ಹೇಳ್ಕೊತಾರೆ, ನಾವು ಹೌದು ನಾವು ಇದನ್ನ ಫೇಸ್ ಮಾಡಿದೀವಿ ಅಂತ, ಇಂಥ ವ್ಯಕ್ತಿಯಿಂದನೇ ನಾವು ಮಾಡಿದೀವಿ ಅಂತ ಹೇಳ್ಬಿಡ್ತಾರೆ ಧೈರ್ಯ ಮಾಡಿ. ಕೆಲವೊಮ್ಮೆ ಹೇಳಲಿಕ್ಕೆ ಆಗದೆ ಇರೋ ಪರಿಸ್ಥಿತಿ ಇರುತ್ತೆ. ಯಾಕೆಂದ್ರೆ ನಾನು ಯಾರನ್ನೂ ಕಡೆಗಣಿಸಿ ಮಾತಾಡೋದಿಲ್ಲ, ನನಗೆ ಅದು ಬರೋದಿಲ್ಲ. ಹಾಗಾಗಿ ನಾನು ಕೆಲವೊಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡಿಕೊಂಡು, ಇಲ್ಲ ನನಗೆ ಕಷ್ಟ ಆಗ್ತಿದೆ ಅಂತ ಹೇಳಿ ಅದರಿಂದ ಆಚೆ ಕೂಡ ಬಂದಿದ್ದೀನಿ.
ಹ್ಮ್
ತುಂಬಾ ಆಚೆ ಬೇಡ ನನಗೆ ಇಲ್ಲಿ ಅಂತ. ಆದ್ರೆ ಅಷ್ಟೊಂದು ಕಹಿ ಘಟನೆಗಳು ನನ್ನ ಬದುಕಲ್ಲಿ ನಡೀಲಿಲ್ಲ, ಕೆಲವೊಂದು ನಡೀತು. ಬಟ್ ಅದರಿಂದ ನಾನು ಆಚೆ ಬಂದ್ಬಿಟ್ಟಿದ್ದೀನಿ. ಅಂದ್ರೆ ಅಲ್ಲಿ ಕೆಲಸ ಮಾಡಲ್ಲ ನಾನು, ನನಗೆ ಕಷ್ಟ ಅನ್ಸಿದ್ದ ಜಾಗದಲ್ಲಿ ನಾನು ಕೆಲಸ ಮಾಡಲ್ಲ.
ಹ್ಮ್ ಓಕೆ
ನನಗೆ ಸಿಕ್ಕಂತ ನಿರ್ದೇಶಕರು ತುಂಬಾ ಒಳ್ಳೆಯವರು. ನಾನು ಶ್ರೀಜಯ ಅಣ್ಣನ ಜೊತೆ ಕೆಲಸ ಮಾಡಿದ್ದೀನಿ, ಇಂದ್ರಜಿತ್ ಲಂಕೇಶ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ಸಾಧು ಸರ್ ಜೊತೆ ಮಾಡಿದ್ದೀನಿ, ಸುಚೇಂದ್ರ ಪ್ರಸಾದ್ ಸರ್ ಜೊತೆ ಮಾಡಿದ್ದೀನಿ, ಉದಯ್ ಪ್ರಕಾಶ್ ಸರ್ ಜೊತೆ ಮಾಡಿದ್ದೀನಿ, ಆಮೇಲೆ ಚಿಯಾನ್ ರವಿ ಅವ್ರ ಜೊತೆ ಮಾಡಿದ್ದೀನಿ ಕೆಲಸ. ಇನ್ನು ಒಂದಷ್ಟು ಜನ ಹೇಳ್ತಾ ಹೋದ್ರೆ ತುಂಬಾ ಲಿಸ್ಟ್ ಇದೆ. ಶ್ರೇಯಸ್ ಸೂರಿ ಅನ್ನೋರು, ಅಭಿನಯ ತರಂಗದವರು, ಇವ್ರ ಜೊತೆಲ್ಲ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ನಿರ್ದೇಶನದ ವಿಭಾಗದಲ್ಲಿ ಸಿಕ್ಕಂತಹ ತುಂಬಾ ಒಳ್ಳೆಯ ನಿರ್ದೇಶಕರು. ನನ್ನನ್ನ ಅವರು ಒಂದು ಅವ್ರ ಮನೆಯ ಕುಟುಂಬದ ಹೆಣ್ಣು ಮಗಳಾಗೆ ನನ್ನನ್ನು ಟ್ರೀಟ್ ಮಾಡಿದ್ದಾರೆ, ತುಂಬಾ ಗೌರವಿಸಿದ್ದಾರೆ. ನಾನು ಅವ್ರಿಗೆ ಸದಾ ಋಣಿಯಾಗಿರ್ತೀನಿ, ಅದು ಹೇಳ್ತೀನಿ. ಇದು ಹೊರತುಪಡಿಸಿ ನಾನು ಕೆಲವೊಂದು ಸಿಚುವೇಶನ್ನು ಫೇಸ್ ಮಾಡಿದ್ದೀನಿ.
ಓಕೆ.
ಹ್ಮ್
ಇಂಡಸ್ಟ್ರಿಯಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿರ್ಬೋದು ಅಥವಾ ಈ ಟೆಕ್ನಿಷಿಯನ್ಸ್ ಎಸ್ಪೆಷಲಿ, ಅವ್ರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಲ್ಲ.
ಹ್ಮ್ ಹ್ಮ್
ಅಂದ್ರೆ ಹೀರೋ ಹೀರೋಯಿನ್ಗೆ ಕೊಟ್ಟಷ್ಟು ಅಥವಾ ಈ ಜೂನಿಯರ್ ಆರ್ಟಿಸ್ಟ್ಗಳಿಗೆ ಕೊಟ್ಟಷ್ಟು, ಮೇಕಪ್ ಮ್ಯಾನ್ಗಳಿಗೆ ಕೊಟ್ಟಷ್ಟು, ಮೇಕಪ್ ಆರ್ಟಿಸ್ಟ್ಗಳಿಗೆ ಕೊಟ್ಟಷ್ಟು ಟೆಕ್ನಿಷಿಯನ್ಸ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕಡಿಮೆ ಅನ್ನೋದನ್ನ ಕೇಳಿದ್ದೀನಿ ನಾನು.
ಹಾ ಹ್ಮ್ ಹ್ಮ್ ಹೌದು,
ಇದು ನಿಜಾನಾ ಅಥವಾ ಹಂಗಿಲ್ವಾ?
ನಿಜ ನಿಜ.
ನಾನು ಕೆಲವೊಮ್ಮೆ ಡೈಲಾಗ್ ಕೊಡ್ಬೇಕಿರುತ್ತೆ ಆರ್ಟಿಸ್ಟ್ಗಳಿಗೆ. ಅವಾಗ ಹೋದಾಗ ತುಂಬ ಚೀಪಾಗಿ ಟ್ರೀಟ್ ಮಾಡ್ತಾರೆ. ಹೊಸಬ್ರು, ಹಳಬ್ರಲ್ಲ, ತುಂಬ ಹೆಸರಾಂತ ವ್ಯಕ್ತಿಗಳು ನಮ್ಮನ್ನ ಗೌರವಿಸಿ ನಮಗೆ ಚೇರ್ ಕೊಟ್ಟು ನಮ್ಮ ಹತ್ರ ಡೈಲಾಗ್ ತಗೊಂಡಿದ್ದಾರೆ. ರಮೇಶ್ ಅರವಿಂದ್ ಸರ್ ಇರ್ಬೋದು, ರಾಧಿಕಾ ಮೇಡಮ್ ಇರ್ಬೋದು, ವಿನೋದ್ ಪ್ರಭಾಕರ್ ಸರ್ ಇರ್ಬೋದು, ಕಿಶೋರ್ ಸರ್ ಇರ್ಬೋದು, ಇನ್ನು ದೊಡ್ಡ ದೊಡ್ಡ ನಟ ನಟಿಯರೆಲ್ಲ ಅವ್ರ ಜೊತೆ ಎಲ್ಲ ನಾನು ಕೆಲಸ ಮಾಡಿದ್ದೀನಿ. ಅವ್ರು ಕೊಟ್ಟಂತ ಮರ್ಯಾದೆನೇ ಬೇರೆ ನನಗೆ. ಈ ಹೊಸಬ್ರು ಇದಾರಲ್ಲ, ಚಿಕ್ಕ ಪುಟ್ಟ ಆರ್ಟಿಸ್ಟ್ಗಳು ಇತ್ತೀಚೆಗೆ ಬಂದಿರ್ತಾರೆ, ಇತ್ತೀಚೆಗೆ ಅವ್ರು ಹೀರೋ ಹೀರೋಯಿನ್ ಎಲ್ಲ ಆಗಿರ್ತಾರೆ. ಅವರು ನಮ್ಮನ್ನ ನಡೆಸ್ಕೊಳ್ಳೋ ವಿಧ ಇದೆಯಲ್ಲ, ಅವ್ರಿಗೆ ಅದು ಯಾಕೆ ಹಂಗೆ ನಡೆಸ್ಕೋತಾರೆ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ನನಗಿಂತನೂ ಎಕ್ಸ್ಪೀರಿಯನ್ಸ್ ಇರುವಂತ ಎಷ್ಟೋ ಜನ ಅಸೋಸಿಯೇಟ್ಸ್ ಮಾತಾಡೋದನ್ನ ನಾನು ಕೇಳಿದ್ದೀನಿ, ಕೋ ಡೈರೆಕ್ಟರ್ಗಳು ಮಾತಾಡೋದನ್ನ ಕೇಳಿದ್ದೀನಿ. ತುಂಬಾ ಅವಮಾನ ಮಾಡ್ತಾರೆ. ಅದು ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ಅವರೂ ಒಂದು ಕೆಲ್ಸಕ್ಕೆ ಅಂತಾನೆ ಬಂದಿದ್ದಾರೆ, ನಾವೂ ಕೆಲ್ಸಕ್ಕೆ ಅಂತಾನೆ ಹೋಗಿರ್ತೀವಿ. ಯಾಕೆ ಅವ್ರು ರೆಸ್ಪೆಕ್ಟ್ ಮಾಡಲ್ಲ ಅಂತ ನನ್ಗೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ನಿಮ್ಗೆ ಟೆಕ್ನಿಷಿಯನ್ಸ್ಗೆ ದುಡ್ಡು ಸಿಗಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರ್ಗೆ. ನನಗಾದ್ರೆ ಅಟ್ಲೀಸ್ಟ್ ನನಗೆ ಗೊತ್ತಿರೋ ಡೈರೆಕ್ಟರ್ ಆಗಿರೋದ್ರಿಂದ ನನಗೆ ಅವರು ಗೌರವನೂ ಕೊಟ್ಟು ನನಗೆ ಸಂಬಳವನ್ನು ಕೊಟ್ಟಿದ್ದಾರೆ. ಆದ್ರೆ ಎಷ್ಟೋ ಪ್ರೊಡಕ್ಷನ್ ಅಲ್ಲಿ ನನಗೆ ದುಡ್ಡೇ ಬಂದಿಲ್ಲ. ನನ್ನ ಸ್ವಂತ ದುಡ್ಡನ್ನ ಹಾಕೊಂಡು ನಾನು ಹೋಗಿದ್ದೀನಿ. ನಾನು ಇವಾಗ ಕ್ಲಾಸ್ ಎಲ್ಲ ಮಾಡ್ತೀನಿ. ನನಗೆ ಕ್ಲಾಸಲ್ಲಿ ಬಂದಿರುವಂಥ ಪೇಮೆಂಟ್ ಏನಿದೆ ಅದನ್ನೆಲ್ಲ ನಂದೇ ಸ್ವಂತ ಖರ್ಚಿಂದ ಹೋಗಿ ಹಾಕೊಂಡೋಗಿ ಕೆಲಸ ಮಾಡ್ತಿದ್ದೀನಿ. ಆ ಕೃತಜ್ಞತೆ ಕೂಡ ಇರೋದಿಲ್ಲ ಕೆಲವು ನಿರ್ದೇಶಕರಿಗೆ. ನಮ್ಮನ್ನೇ ತುಂಬಾ ಬೈಯೋದು, ಹರ್ಟ್ ಮಾಡೋದು ಎಲ್ಲನೂ ಮಾಡಿದ್ದಾರೆ. ಆದ್ರೆ ಕೆಲವು ನಿರ್ದೇಶಕರುಗಳು ಆ ಥರ ಇಲ್ಲ, ನಮ್ಮನ್ನೇ ಗೌರವಿಸಿ ರೆಸ್ಪೆಕ್ಟ್ ಕೂಡ ಮಾಡಿದ್ದಾರೆ. ನಾವು ಯಾರ ಜೊತೆ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಹಾಗಾಗಿ ನಾನೇನ್ ಹೇಳ್ತೀನಿ ಅಂದ್ರೆ, ಅಸೋಸಿಯೇಟ್ ಆಗಿರ್ಬೋದು, ಕೋ ಡೈರೆಕ್ಟರ್ ಆಗಿರ್ಬೋದು, ಅಥವಾ ಅಸಿಸ್ಟೆಂಟ್ ಡೈರೆಕ್ಟ್ರೇ ಆಗಿರ್ಬೋದು, ಅವರೆಲ್ಲರೂ ಕಲೀಲಿಕ್ಕೆ ಬಂದಿದ್ದಾರೆ, ಯಾರೂ ಕೀಳಲ್ಲ. ನೀವು ನಿಮ್ಮ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಅಂದಾಗ ಅವರು ಕೂಡ ಅವ್ರ ಕೆಲಸವನ್ನ ಮಾಡ್ತಿದ್ದಾರೆ. ಅವರನ್ನು ಗೌರವಿಸಿ, ಅವ್ರನ್ನ ಯಾಕೆ ಕೀಳಾಗಿ ನೋಡ್ತೀರಾ? ಅವರು 1 ರೂಪಾಯಿ ದುಡ್ಡಿಲ್ದೆ ಬಂದು ಕೆಲಸ ಮಾಡ್ತಿರ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಜನ ಹುಡುಗರು, ನನ್ಗೆ ತಮ್ಮಂದಿರೆಲ್ಲ ಎಷ್ಟೋ ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ನನ್ನ ಜೊತೆ ಕೆಲಸ ಮಾಡಿರೋ ಹುಡುಗರು ಊಟ ಮಾಡಿರಲ್ಲ ಅವರು, ಅವ್ರ ಹತ್ರ ದುಡ್ಡಿರಲ್ಲ ಅವ್ರ ಹತ್ರ. ನಾನೇ ಎಷ್ಟೋ ಮಕ್ಕಳಿಗೆ ಕಾಸು ಕೊಟ್ಟಿದ್ದೀನಿ, ನನ್ನ ಹತ್ರ ಇದೆ ತಗೋ ಅಂತ ಕೊಟ್ಟಿದ್ದೀನಿ. ಇಲ್ವಾ ಆ ಮಕ್ಕಳು ಕೂಡ ನನ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರನ್ನ ಎಷ್ಟು ಕಡೆಗಣಿಸಿ ನೋಡ್ತಾರೆ ಅಂದ್ರೆ ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ, ತುಂಬಾ ಕೀಳಾಗಿ ನೋಡ್ತಾರೆ. ಅದು ನಾನು ಏನ್ ಹೇಳ್ತೀನಿ ಅಂದ್ರೆ, ನೀವು ಯಾವ ನಿರ್ದೇಶಕರ ಹತ್ರ ಹೋಗಿ ಕೆಲಸ ಮಾಡ್ತೀರಾ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ನಾನು ಅಸಿಸ್ಟೆಂಟ್ ಕೆಲಸ ಮಾಡೋರ್ಗೆ, ನಿರ್ದೇಶನದ ವಿಭಾಗದಲ್ಲಿ ಕೆಲಸ ಮಾಡೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಆಯ್ಕೆ ಮಾಡುವಂತ ನಿರ್ದೇಶಕರನ್ನ ಕರೆಕ್ಟಾಗಿ ಚೂಸ್ ಮಾಡಿ. ನಿಮ್ಮನ್ನ ಅವ್ರು ಹರ್ಟ್ ಮಾಡಲ್ಲ. ಹೊಸ್ದಾಗಿ ಕಲಿತಾ ಇರ್ತಾರಲ್ಲ, ಅವ್ರು ಮಾತ್ರನೇ ಹೀಗೆಲ್ಲ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಇರೋರು ಯಾರೂ ಈ ರೀತಿ ಮಾಡಲ್ಲ. ಅಂದ್ರೆ ಪ್ರಬುದ್ಧತೆ ಇರೋರು ಯಾವತ್ತೂ ಯಾರನ್ನು ಕೀಳಾಗಿ ನಡೆಸ್ಕೊಳ್ಳಲ್ಲ. ಆರ್ಟಿಸ್ಟೇ ಆಗಿರ್ಬೋದು ಅಥವಾ ನಿರ್ದೇಶಕರೇ ಆಗಿರ್ಬೋದು, ಅವರವರ ವ್ಯಕ್ತಿತ್ವವನ್ನ ಅವರು ನಡವಳಿಕೆಯಲ್ಲಿ ತೋರಿಸ್ತಾರೆ. ಅಷ್ಟು ನಾನು ಹೇಳ್ತೀನಿ.
ಈ ಡಾಮಿನೇಷನ್ ಅನ್ನೋದು ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ಬರುತ್ತೆ.
ಹ್ಮ್
ಈಗ ITಲೂ ಬರುತ್ತೆ, ಕಾರ್ಪೊರೇಟಲ್ಲಿ, ಫಿಲ್ಮ್ ಇಂಡಸ್ಟ್ರಿ ಅಥವಾ ಏನೇ ಇಂಡಸ್ಟ್ರಿ ತಗೊಳ್ಳಿ, ಕೆಲವ್ರು ಹುಡುಗಿರು ಹೇಳೋದು ನಂಗೆ ಮೇಲ್ ಡಾಮಿನೇಷನ್ ಕಾಣಿಸುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ತುಂಬಾ ಚೇಂಜ್ ಆಗಿದೆ ಇತ್ತೀಚೆಗೆ ಸೊಸೈಟಿ ಅಂತ ನಾವು ಅನ್ಕೊಂಡಿದೀವಿ. ಲೈಕ್ ಅವಾಗಿತ್ತು ಮೇಲ್ ಡಾಮಿನೇಷನ್, ಅವರೆಲ್ಲ ನಮ್ಮನ್ನು ಡಾಮಿನೇಟ್ ಮಾಡೋರು, ನಮ್ಮನ್ನು ಸಪ್ರೆಸ್ ಮಾಡ್ತಿದ್ರು ಅಂತ. ಬಟ್ ಇವಾಗ ಅವರಷ್ಟೇ ಅಂದ್ರೆ ಮೇಲ್ಸ್ ಅಷ್ಟೇ, ಗಂಡಸರಷ್ಟೇ ಹೆಂಗಸರು ಕೆಪಾಸಿಟಿ ಉಳ್ಳವರು ಮತ್ತೆ ಅಷ್ಟೇ ಪ್ರಮಾಣದಲ್ಲಿ ಹೊರಗೂ ಕೆಲಸ ಮಾಡ್ತಿರೋದ್ರಿಂದ ಕಡಿಮೆ ಆಗಿದೆ ಅಂತ ನಾವ್ ಅನ್ಕೊಂಡಿದೀವಿ.
ಹ್ಮ್ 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 ಇಲ್ಲ ಇಲ್ಲ ಇಲ್ಲ, ಅದು ಎಕ್ಸ್ಪೀರಿಯನ್ಸ್ ಮೇಲೂ ಹೋಗುತ್ತೆ.
ಬಟ್ ಅದು ಸತ್ಯನಾ? ಹ್ಮ್
ಅಂದ್ರೆ ಕೆಲವರು ಕಹಿ ಘಟನೆಗಳು ಇರುತ್ತೆ. ಈಗ ನಂದೇ ಒಂದು, ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಗುರುಗಳ ಜೊತೆ ನಾನು ಒಂದು ಸಿನಿಮಾ ಕೆಲಸ ಮಾಡ್ಬೇಕಾಯ್ತು. ಅಲ್ಲಿ ನಂದು ಪ್ರಾಂಪ್ಟಿಂಗ್ ಇತ್ತು. ಅವ್ರಿಗೆ ನನ್ನ ಹಿಂದೆ ಕೆಲಸ ಮಾಡಿರೋರ್ಗೆ, ಈ ಹುಡುಗಿ ಬಂದು ಪ್ರಾಂಪ್ಟಿಂಗ್ ಮಾಡ್ತಿದ್ದಾಳಲ್ಲ, ಆರ್ಟಿಸ್ಟ್ಗೆಲ್ಲ ಡೈಲಾಗ್ ಕೊಡ್ತಿದ್ದಾಳಲ್ಲ ಅನ್ನೋದು ಒಂದು ಜಲಸ್ ಅವ್ರಿಗೆ. ಅದ್ ಯಾಕೆ ಆ ಥರ ಇತ್ತು ನನಗೆ ಗೊತ್ತಿಲ್ಲ. ಈಗ ಒಬ್ರಿಗೆ ಒಬ್ರು ಸಪೋರ್ಟ್ ಮಾಡ್ಬೇಕು. ನಾನು ಕೂಡ ನನ್ನ ಜೊತೆ ಯಾರಾದ್ರೂ ಹೊಸದಾಗಿ ಬಂದಾಗ ನನ್ನ ಕೈಯಲ್ಲಿ ಆದಷ್ಟು ಸಪೋರ್ಟ್ ಮಾಡ್ತೀನಿ. ನೀವು ಸಪೋರ್ಟೇ ಮಾಡ್ಬೇಕು. ಯಾರನ್ನೂ ನೀವು ನೋಯಿಸೋದಕ್ಕೆ ಯಾರಿಗೂ ಅರ್ಹತೆ ಇಲ್ಲ. ಆದ್ರೆ ನನ್ಗೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಬೇಕ್ ಬೇಕಂತಾನೆ ಸುಮ್ ಸುಮ್ನೆ ಅಪವಾದ ಹಾಕೋದು, ಸುಮ್ ಸುಮ್ನೆ ಚಾಡಿ ಹೇಳೋದು, ನಾವು ಮಾಡ್ದಿರೋ ತಪ್ಪುಗಳನ್ನೆಲ್ಲ ನಿರ್ದೇಶಕರಿಗೆ ಹೋಗಿ ಈ ತರ ಮಾಡಿದ್ರು ಆ ಥರ ಮಾಡಿದ್ರು ಅಂತ ಹೇಳೋದು. ಅದು ಒಂದು ನಾನು ನಮ್ಮ ಗುರುಗಳ ಜೊತೆಲಿ ಕೆಲಸ ಮಾಡ್ಬೇಕಾದ್ರೇನೆ ಆಯ್ತು. ತುಂಬಾ ಹರ್ಟ್ ಆಯ್ತು ನನ್ಗೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರವ್ರದೇ ಒಂದ್ ಸರ್ಕಲ್ ಇರುತ್ತೆ, ಅವ್ರವ್ರದೇ ಒಂದ್ ಗ್ಯಾಂಗ್ ಇರುತ್ತೆ. ಅವ್ರೇನ್ ಮಾಡ್ಕೋತಾರೆ ಅಂದ್ರೆ, ನಿಮ್ಗೆ ಇವಾಗ ನೀವು ನನಗಿಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ, ಈಗ ಒಂದ್ ಹುಡುಗಿ ಬಂದು ಅಷ್ಟು ಜನ ಆರ್ಟಿಸ್ಟ್ಗಳಿಗೆ ಡೈಲಾಗ್ ಹೇಳ್ತಾರೆ ಅಂದಾಗ ಯಾರು ತಡ್ಕೊಳಕ್ ಆಗಲ್ಲ. ನಾನಿದ್ದೆ ಈ ಜಾಗದಲ್ಲಿ, ಇವಾಗ ಈ ಹುಡುಗಿ ಬಂದು ಡೈಲಾಗ್ ಹೇಳ್ತಿದ್ದಾಳೆ, ಏನ್ ಮಾಡೋದು ಅಂತ ಅವ್ರವ್ರದೇ ಒಂದ್ ಪ್ಲಾನಿಂಗ್ ಇರುತ್ತೆ. ಎಲ್ರು ಸೇರ್ಕೊಂಡು ಗುಂಪು ಕಟ್ಕೊಂಡು ಹರ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅದು ಒಂದು ಇನ್ಸಿಡೆಂಟ್ ಆಯ್ತು. ರೀಸೆಂಟ್ ಒಂದು ನಾನು ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕಿತ್ತು. ಅಲ್ಲೂ ಕೂಡ ಒಬ್ಬ ಅಸೋಸಿಯೇಟ್, ಆ ಹುಡುಗನ ಮನಸ್ಥಿತಿನೇ ನನ್ಗೆ ಅರ್ಥ ಆಗ್ಲಿಲ್ಲ. ಅವನು ತುಂಬಾ ಜಲಸ್ಸು, ತುಂಬಾ ಜಲಸ್ ಅಂದ್ರೆ ತುಂಬಾ ಜಲಸ್ಸು. ನಾನು ಆತರ ನನಗಿಂತ ವಯಸ್ಸಿನಲ್ಲಿ ಚಿಕ್ಕ ಹುಡುಗ, ನಾನು ರೆಸ್ಯೂಮ್ ಕಳಿಸಿದಾಗ 8 ಸಿನಿಮಾ ಅಸೋಸಿಯೇಟ್ ಅಂತ ಇದೆ. ಅವನು ನನ್ಗೆ ಏನ್ ಹೇಳ್ತಾನೆ, ನಾನು 10 ಸಿನಿಮಾ ಅಸೋಸಿಯೇಟ್, 2 ಸಿನಿಮಾ ಎಕ್ಸ್ಟ್ರಾ ಆಗ್ಬಿಡ್ತು ಒಂದು. ಸರಿ, ಅದ್ರ ಪುರಾವೆ ತೋರ್ಸು ಅಂದ್ರೆ ಅವನ ಹತ್ರ ಇಲ್ಲ.
ಅವನೇನ್ ಮಾಡ್ತಾನೆ, ನನ್ಗೆ ಕಾಸ್ಟ್ಯೂಮ್ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಪದೇ ಪದೇ ಅವನು ಹೇಳ್ತಾನೆ, ಸ್ಕ್ರಿಪ್ಟ್ ಯಾರು ಮುಟ್ಬಾರ್ದು, ಡೈರೆಕ್ಟ್ರೇ ಹೇಳಿಲ್ಲ ನನ್ಗೆ. ನಾನು ಅದನ್ನ ಹೋಗಿ ಡೈರೆಕ್ಟರ್ ಹತ್ರನೂ ಹೇಳ್ತೀನಿ, ಸರ್ ನನ್ಗೆ ಈ ತರ ನಡೀತಾ ಇದೆ, ನಂಗೆ ಹಿಂಗ್ ಹಿಂಸೆ ಆಗ್ತಾ ಇದೆ, ನಾನು ಕಾಸ್ಟ್ಯೂಮ್ ಎಲ್ಲ ನೋಡ್ಕೊ ಅಂತ ಹುಡುಗ ಹೇಳ್ತಿದ್ದಾನೆ. ಸರಿ ಸರಿ ನಿರ್ಮಲಾ, ನೀವು ನೋಡ್ಕೊಳ್ಳಿ ಅಂತಾನೆ ಹೇಳ್ತಾರೆ. ನಾನು ಸರಿ ಪರವಾಗಿಲ್ಲ, ನಾನು ಇಷ್ಟು ಸಿನಿಮಾದಲ್ಲಿ ಎಲ್ಲ ಚೆನ್ನಾಗೇ ಕೆಲಸ ಮಾಡಿದ್ದೀನಿ, ಇಲ್ಲಿ ಕಾಸ್ಟ್ಯೂಮ್ ತಾನೇ ನೋಡ್ಕೋಬೇಕು, ಪರವಾಗಿಲ್ಲ ಬಿಡು, ನನ್ನ ಕಾಸ್ಟ್ಯೂಮೇ ನೋಡ್ಕೊಳ್ಳೋಣ ಅಂತ ನಾವು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲೂ ಹೋಗಿ ಹೇಳ್ತಾನೆ, ಈಗ ಒಂದ್ ಹುಡುಗಿಗೆ ಅಷ್ಟು ದೊಡ್ಡ ನಟ ನಟಿಯರಿಗೆ ಪ್ರಾಂಪ್ಟಿಂಗ್ ಅಂದ್ರೆ ಡೈಲಾಗ್ ಕೊಡೋಷ್ಟು ಕೆಪಾಸಿಟಿ ಇರುವಂತ ಒಂದು ಹುಡುಗಿಗೆ ಕಾಸ್ಟ್ಯೂಮ್ ನೋಡ್ಕೊಳಕ್ ಗೊತ್ತಿರಲ್ವಾ? ಅವನು ಅಲ್ಲಿ ಹೋಗಿ ಹೇಳ್ತಾನೆ ಕಾಸ್ಟ್ಯೂಮ್ ನೋಡ್ಕೊಳಕ್ ಬರಲ್ಲ ಅವ್ರಿಗೆ ಅಂತ. ಆಮೇಲೆ ಆ ಹುಡುಗನ್ಗೆ ಮೈಂಡ್ ಸೆಟ್ ಹೇಗಿತ್ತು ಅಂದ್ರೆ, ಇವ್ರನ್ನ ಈ ಟೀಮ್ ಇಂದ ಆಚೆ ಹಾಕ್ಬೇಕು, ತುಂಬಾ ಸ್ಟ್ರಾಂಗ್ ಇದ್ದಾರೆ. ಯಾಕಂದ್ರೆ ನಾನು ನೇರ ನೇರ ಮಾತಾಡ್ತೀನಿ. ನಾನು ಅವನಿಗೆ ತುಂಬಾ ಸಲನೂ ವಾರ್ನ್ ಮಾಡಿದ್ದೆ, ನೀವು ಪ್ರಾಮಾಣಿಕವಾಗಿ ನನ್ನನ್ನ ಗೌರವಿಸಿದ್ರೆ ನಾನು ಕೂಡ ನಿಮ್ಗೆ ಗೌರವಿಸ್ತೀನಿ, ನೀವು ನನ್ನನ್ನು ಹರ್ಟೆ ಮಾಡ್ತಾ ಇದ್ರೆ ಎಷ್ಟಂತ ಸಹಿಸ್ಕೋತಾರೆ. ನಾನು ಹೇಳ್ತಾನೆ ಇದ್ದೆ ಆ ಹುಡ್ಗನ್ಗೆ. ಲಾಸ್ಟ್ ಅಲ್ಲಿ ಏನಾಗ್ಬಿಡ್ತು, ಅವ್ನಿಗಿನ್ನೇನು ಇಲ್ಲ, ವಿಧಿ ಇಲ್ಲ. ಅವನೇನ್ ಮಾಡ್ತಾನೆ, ನನ್ನನ್ನು ಪಿಕಪ್ ಮಾಡ್ಕೊಂಡು ಬರಕ್ಕೆ ಡೈರೆಕ್ಟ್ರು ಅಂದ್ರೆ ಮೇಡಮ್ ಎಲ್ಲ ಹೇಳ್ದಾಗ ಪ್ರೊಡ್ಯೂಸರ್ ಸೈಡಿಂದ ನನ್ನನ್ನು ಕೂರ್ಸ್ಕೊಂಡು ಗಾಡಿಲಿ ಅರ್ಲಿ ಮಾರ್ನಿಂಗು 160ಗೆ ಹೋಗುತ್ತೆ ಗಾಡಿ, 140ಯಿಂದ ಕ್ರಾಸ್ ಆಗಿ 160ಗೆ ಓಡಿಸ್ತಾನೆ ಅವನು, ಹೆದರಿಸ್ತಾನೆ. ಈ ತರ ಎಲ್ಲ ಮಾಡಿದ್ದು ಇದೆ. ಇದನ್ನ ನಾನು ಒಬ್ರು ಮೇಡಮ್ ಹೋಗಿ ಹೇಳ್ದೆ, ನನ್ನನ್ನ ಕರೆಸಿರುವಂತ ಮೇಡಮ್, ನಾನು ಹೆಸರನ್ನ ಮೆನ್ಷನ್ ಮಾಡಕ್ ಇಷ್ಟ ಇಲ್ಲ, ಇದನ್ನ ನಾನು ಹೇಳಲೇಬೇಕು ಅಂತಾನೆ ಹೇಳ್ತಾ ಇದ್ದೀನಿ. ಎಷ್ಟು ಹರ್ಟ್ ಆಗುತ್ತೆ ಅಂದ್ರೆ ನಾನು ಮ್ಯಾಮ್ ಹತ್ರ ಹೋಗಿ ಹೇಳ್ತೀನಿ, ಮೇಡಮ್ ನನ್ಗೆ ಈ ತರ ಆಗ್ತಿದೆ, ನನ್ಗೆ ಹೆಂಗ್ ನೋವಾಗ್ತಿದೆ, ನಿಮಗಿದು ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನನಗ್ ಗೊತ್ತಾಗ್ತಾ ಇದೆ. ನಾನು ಒಬ್ಳೇ ಅಲ್ಲ, ತುಂಬಾ ಜನನು ಹೇಳಿದ್ರು. ಆ ಸೆಟ್ಟಲ್ಲಿ ಇರೋರು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರು. ಆದ್ರೆ ನನ್ನ ಕೈಯಲ್ಲಿ ಇಲ್ಲಿದ್ರೆ ನನ್ಗೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಗೊತ್ತಾಗಿ ನಾನೇನ್ ಮಾಡ್ತೀನಿ, ಇಲ್ಲ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಲ್ಲ ಮೇಡಮ್, ಬೇರೆ ಏನೇ ಹೇಳಿದ್ರು ನನಗೆ ಹೆಸರಾಂತ ನಟ ಅವರು ನನ್ನನ್ನು ಕರೆಸಿದವರು. ನನಗೆ ತುಂಬಾ ಬೇಸರ ಇದೆ ಸರ್ ನನ್ನನ್ನು ಕರೆದು, ಮೇಡಮ್ ನನ್ನನ್ನು ಕರೆದು ಇವತ್ತಿಗೂ ನಾನು ಅವ್ರ ಟೀಮಲ್ಲಿ ಕೆಲಸ ಮಾಡಿಲ್ಲ ಅನ್ನೋದು ನನಗೆ ಬೇಸರ ಇದೆ. ಅದಕ್ಕೆ ನಾನು ಕ್ಷಮೆ ಕೂಡ ಅವ್ರ ಹತ್ರ ಕೇಳಿದ್ದೀನಿ. ಆದ್ರೆ ಆ ಸಿಚುವೇಶನ್ನ ನನ್ನ ಕೈಯಿಂದ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಅಂದ್ರೆ ನಂಗೆ ಈ ವ್ಯಕ್ತಿ ನೆಗೆಟಿವ್ ಅಂತ ಗೊತ್ತಾಗಿದ ತಕ್ಷಣ ಮೇಡಮು ನಂಗೆ ಸಪೋರ್ಟ್ ಮಾಡ್ತಿಲ್ಲ, ಸರು ನಂಗೆ ಸಪೋರ್ಟ್ ಮಾಡ್ತಿಲ್ಲ ಅಂದಾಗ ನಾನು ಅಲ್ಲಿಂದ ದೂರ ಉಳಿಬೇಕಾಯ್ತು. ಮೇಲ್ ಡಾಮಿನೇಷನ್ ತುಂಬಾ ಇದೆ, ತುಂಬಾ ಇದೆ. ಇದು ಎರಡೇ ಇನ್ಸಿಡೆಂಟ್ ಅಲ್ಲ, ತುಂಬಾನೇ ಇದೆ, ಹೇಳ್ತಾ ಹೋದ್ರೆ ಜಾಸ್ತಿ ಇರುತ್ತೆ. ನನಗಾದಂತ ಒಂದಷ್ಟು ಕಹಿ ಘಟನೆಗಳು ಬೇರೆಯವರ ಬದುಕಲ್ಲೂ ಕೂಡ ಆಗಿರುತ್ತೆ.
ಹ್ಮ್.